ಕೇವಲ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಹತ್ತೈದು ವರ್ಷದಲ್ಲಿ ಅಧಿಕಾರದಾಗಿ ಆ ಕುಟುಂಬ ರಾಜಕಾರಣ ಏನ್ ಬಂತು ಅವತ್ತು ಮಹಾತ್ಮ ಗಾಂಧೀಜಿ ಒಂದು ಸಾಫ್ಟ್ ಕಾರ್ನರ್ ಅಂತ ಏನಿತ್ತು ಯಾವ ನಮ್ಮ ಅವತ್ತಿನ ಸಮರ್ಥ ನಾಯಕರಾಗಿದ್ದಂತ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಪ್ರಧಾನಿ ಆಗ್ಬೇಕಾಗಿತ್ತು ಆ ಸಂದರ್ಭದಲ್ಲಿ ಅದನ್ನು ತಪ್ಪಿಸಿ ಬೇರೆ ಯಾವುದೋ ಕಾರಣಕ್ಕಾಗಿ ಇವರ ಹಠ ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ಅಂದು ನೆಹರೂಜಿ ಅವರನ್ನ ದೇಶದ ಪ್ರಧಾನಿಯನ್ನಾಗಿ ಆಯ್ಕೆ ಸಂದರ್ಭ ಇರಬಹುದು ಅದಾದ ನಂತರ ನೆಹರು ಅವರು ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಅಧಿಕಾರವನ್ನ ಒಂದು ರೀತಿ ಬಲವಂತವಾಗಿ ಹಸ್ತಾಂತರ ಮಾಡದಂತ ಸಂದರ್ಭ ಇರಬಹುದು ಆದರೆ ಆ ನಂತರ ಒಂದು ಆ ಕುಟುಂಬ ವ್ಯಾಮೋಹ ಆ ಪುತ್ರಿ ಪುತ್ರಿ ವ್ಯಾಮೋಹ ಏನಿದ್ದು ಆ ಕುಟುಂಬದ ರಾಜಕಾರಣ ಅಲ್ಲೇ ಶುರುವಾಯಿತು ಯಾವ ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಕೊಟ್ಟು ಆಚೆ ಹೋದ್ರು ಆದ್ರೆ ಈ ಕಾಂಗ್ರೆಸ್ನವರ ಕೈಯಿಂದ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ ಯಾವ ಇಂದಿರಾ ಗಾಂಧಿಯವರು ಅವರು ಅಧಿಕಾರವನ್ನು ತಗೋತಾರೆ ಅವರ ಅಧಿಕಾರದ ಅವಧಿಯಲ್ಲಿ ಶಾರೋಪಿಯಂವಾಗಿ ಅವರ ಮಗ ಕಿರಿ ಮಗ ಸಂಜಯ್ ಗಾಂಧಿ ನಾವು ನೋಡಿದ್ವಿ ಆ ಸಂಜಯ್ ಗಾಂಧಿ ಅವರ ಹಿಟ್ಲರ್ ಧೋರಣೆ ಏನಿತ್ತು ಅವರು ತಮ್ಮ ತಾಯಿಯ ಮೇಲೆ ಕುಟುಂಬ ರೀತಿ ಇತ್ತು ಇಷ್ಟು ದೊಡ್ಡ ದೇಶ ಕಾಲಕ್ಕೆ ಅಷ್ಟು ದೊಡ್ಡ ಜನಸಂಖ್ಯೆ ಇದ್ದಂತ ದೇಶ ಒಂದು ಕುಟುಂಬದ ರೀತಿ ನಡೆಯುವ ರೀತಿ ವ್ಯವಸ್ಥೆ ರೂಪುಗೊಂಡಿತ್ತು ಆ ವ್ಯವಸ್ಥೆಯಲ್ಲಿ ಸಂಜಯ್ ಗಾಂಧಿ ಹೇಳದಂತೆ ಆಡಳಿತ ನಡೀತಾ ಇತ್ತು ಈ ತುರ್ತು ಪರಿಸ್ಥಿತಿ ಕೂಡ ಅವರ ತಾಯಿಯ ಮೇಲೆ ಬಲವಂತವಾಗಿ ಮೈಂಡ್ ಇಂದಿರಾ ಗಾಂಧಿ ಅವರು ಏನು ಚುನಾವಣೆ ಹೈಕೋರ್ಟ್ ನ ಆದೇಶದಂತೆ ಅಲಹಾಬಾದ್ ಹೈಕೋರ್ಟ್ ನ ಆದೇಶದಂತೆ ಇನ್ನು ಮೇಲೆ ಸ್ಪರ್ಧೆ ಮಾಡಿಲ್ಲ ಆರು ವರ್ಷಗಳ ಕಾಲ ಅಂತ ತೀರ್ಪು ಬಂತು ಆ ಸಂದರ್ಭದಲ್ಲಿ ಒಂದು ಕಿಚನ್ ಕ್ಯಾಬಿನೆಟ್ ಮೀಟಿಂಗ್ ಅವರ ಮನೆಯಲ್ಲೇ ಒಂದು ಕ್ಯಾಬಿನೆಟ್ ನಡೆಯುತ್ತೆ ಆ ಮೀಟಿಂಗ್ ನಲ್ಲಿ ಒಂದು ಕಠೋರವಾದ ನಿರ್ಧಾರವನ್ನು ತಕೋತಾರೆ ಯಾವ ರೀತಿ ಹೈಕೋರ್ಟ್ ಆದೇಶದಿಂದ ನಾವು ಬಚಾವಾಗಬೇಕು ಅಂತ ಹೇಳಿ ಒಂದು ತೀರ್ಮಾನ ಆಗುತ್ತೆ ಅಲ್ಲಿ ತೀರ್ಮಾನ ಆಗುತ್ತೆ ಸಂಜಯ್ ಒಂದು ಐಡಿಯಾ ಕೊಡ್ತಾರೆ ಅವರಿಗೆ ಇಲ್ಲ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಆರ್ಟಿಕಲ್ ತ್ರೀ ಫಿಫ್ಟಿ ಟು ಬಳಸಿಕೊಂಡು ತುರ್ತು ಪರಿಸ್ಥಿತಿಯನ್ನ ಹೇರೋಣ ತುರ್ತು ಪರಿಸ್ಥಿತಿ ಯಾವಾಗ ಹೇರಬಹುದು ಅಂತ ಹೇಳಿದ್ರೆ ಏನಾದ್ರೂ ಕ್ಷ ಆಂತರಿಕ ಗಲಭೆಗಳು ದೇಶದಲ್ಲಿ ಉಂಟಾದಾಗ ಶೋಭೆ ಬಂದಾಗ ಅಥವಾ ಯುದ್ಧದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಹೇಳದಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇತ್ತು ಆದ್ರೆ ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ದೇಶ ಚೆನ್ನಾಗಿತ್ತು ಯಾವ ತುರ್ತು ಪರಿಸ್ಥಿತಿ ಕೂಡ ಇರಲಿಲ್ಲ ಯಾವ ಹಣಕಾಸಿನ ಮುಗ್ಗಟ್ಟು ಕೂಡ ದೊಡ್ಡ ಮಟ್ಟಕ್ಕೆ ಇರಲಿಲ್ಲ ಇದು ಯಾವುದೂ ಇಲ್ಲ ಅಂದ್ರೂ ಕೂಡ ಕೇವಲ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿ ಮುಂದುವರಿಬೇಕು ಅನ್ನೋ ಕಾರಣಕ್ಕಾಗಿ ದೇಶದ ಮೇಲೆ ರಾತ್ರೋರಾತ್ರಿ ತುರ್ತು ಪರಿಸ್ಥಿತಿಯನ್ನ ಏಳುವಂತಾಗುತ್ತೆ ಆ ಕರಾಳ ದಿನ ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ ನೀವು ನಾವು ಯಾರು ಕೂಡ ಇಮ್ಯಾಜಿನ ಮಾಡ್ಕೊಳ್ಳಕ್ಕಾಗಲ್ಲ ಆದ್ರೆ ಎಷ್ಟು ಜನ ಜೈಲಿಗೆ ಆಗಿರಬಹುದು ಬೆಳಗಾವಿ ವರ್ಷದಲ್ಲಿ ಯಾರ್ಯಾರು ವಿರೋಧ ಪಕ್ಷದ ನಾಯಕರಿದ್ರು ಯಾರ್ಯಾರು ಗಟ್ಟಿಯಾಗಿ ಸರ್ಕಾರದ ಅಕ್ಕು ಬಗ್ಗೆ ಮಾತನಾಡ್ತಿದ್ರು ಜನ ಎಪ್ಪತ್ತು ಸಾವಿರ ಜನ ಜೈಲು ತುಂಬುತ್ತೆ ಅದು ಲಕ್ಷ ಗಂಡ ಮುಂದಕ್ಕೆ ಹೋಗುತ್ತೆ ಇಪ್ಪತ್ತೊಂದು ತಿಂಗಳಲ್ಲಿ ಜೈಲಿಗೆ ಯಾರು ಮಾತಾಡ್ತಾರೋ ಪತ್ರಿಕಾ ಸ್ವಾತಂತ್ರ್ಯ ಹರಣ ಆಗುತ್ತೆ ಸ್ವಾತಂತ್ರ್ಯ ಏನ್ ಬೇಕಾದ್ರೂ ಕರಿಬಹುದು ಆಡಳಿತ ಪಕ್ಷದ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಮಾಡಬಹುದು ಪತ್ರಿಕಾ ಹರಣ ಆಗುತ್ತೆ ಸ್ವಾತಂತ್ರ್ಯದ ಹರಣ ಅದಾದ ನಂತರ ವಾಕ್ ಸ್ವಾತಂತ್ರ್ಯವನ್ನು ಕೆತ್ತಕೊಳ್ತಾರೆ ಈಗ ನಮ್ಮಲ್ಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ಪ್ರ ಧ್ವನಿ ಎದುರಿಕೆ ಅವಕಾಶ ಇದೆ ಆ ಅವಕಾಶಗಳನ್ನ ಕಿತ್ಕೊಳ್ಳುತ್ತೆ ಅಂದಿನ ಸರ್ಕಾರ ವಾಕ್ ಸ್ವಾತಂತ್ರ್ಯ ಕಿತ್ಕೊಳ್ಳುತ್ತೆ ಪತ್ರಿಕಾ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳುತ್ತೆ ಇನ್ನು ವಿರೋಧ ಪಕ್ಷದ ಎಲ್ಲ ಹಕ್ಕುಗಳನ್ನು ದಮನ ಮಾಡ್ತಾರೆ ಆ ದಮನ ಮಾಡಿ ಇವರು ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನೋ ಇದರಲ್ಲಿ ಬರ್ತಾರೆ ಆದ್ರೆ ಸುದೈವ ವರ್ಷ ದೇಶದ ಜನ ಅಂದು ಎತ್ಕೋತಾರೆ ಇಪ್ಪತ್ತ ಇಪ್ಪತ್ತೊಂದು ತಿಂಗಳಿಗೆ ದೇಶದಲ್ಲಿರುವ ಎಲ್ಲ ಜೈಲು ಭರ್ತಿಯಾಗಿ ಹೋಗುತ್ತೆ ಸಾಧ್ಯತೆ ಇಲ್ಲ ಅಂತ ನಾವು ಬಂದಾಗ ಏನು ಮಧಿಜಿ ಅವರು ಹೇಳಿದ್ರು ಆ ಪ್ರಕಾರ ವಿರೋಧ ಪಕ್ಷಗಳು ಆ ಜೈಲಿನ ಸಂಘಟನೆ ಮಾಡಿಕೊಂಡು ಮುಂದೆ ಈ ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ನಮ್ಮ ಜನಸಂಘದ ನೇತೃತ್ವದಲ್ಲಿ ಏನು ಒಂದು ನಿರ್ಧಾರಗಳಾಗ್ತವೆ ಅದರಿಂದ ಭಯ ಕೂಡ ಅಲ್ಲಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅನಿವಾರ್ಯವಾಗಿ ತೃಪ್ತಿ ಪರಿಸ್ಥಿತಿಯನ್ನ ಹಿಂದಕ್ಕೆ ತೆಗೆದುಕೊಂಡು ಚುನಾವಣೆ ಘೋಷಣೆ ಮಾಡ್ತಾರೆ ಚುನಾವಣೆ ನಡೆಯುತ್ತೆ ಹಿನಾಯವಾಗೋದನ್ನ ಕಾಣ್ತಾರೆ ಮತ್ತೆ ಅವತ್ತು ನಮ್ಮ ಒಂದು ಜನತಾ ಪಾರ್ಟಿ ಅಧಿಕಾರ ಅಧಿಕಾರಕ್ಕೆ ಬರುತ್ತೆ ಆ ತಿದ್ದುಪರಿಸ ಸಂದರ್ಭದಲ್ಲಿ ಮಾಡಿದಂತಹ ಎಲ್ಲಾ ತಿದ್ದುಪಡಿಗಳನ್ನು ಕೂಡ ಮುಂದಿನ ಮತ್ತೆ ಬದಲಾಯಿಸುತ್ತಾಗುತ್ತೆ ಬದುಕೆ ಇವತ್ತು ಸಲ್ಮಾನ್ ಮೋದಿಜಿ ಅವರು ಪ್ರಧಾನಿಗಳಾಗಿ ದೇಶಕ್ಕೆ ಹನ್ನೊಂದು ವರ್ಷದ ಸುಭಿಕ್ಷವಾದಂತಹ ಆಡಳಿತವನ್ನು ಕೊಟ್ಟಿರುವ